ಉಲ್ಲಟ ಪಲ್ಲಟ ಪಲ್ಲಟ ಉಲ್ಲಟ ದೊಡ್ಡ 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 ದೊಡ್ಡಿದ್ದ ಮನೆ ಈ ಜಗತ್ತಿನಲ್ಲಿ ದೊಡ್ಡಪ್ಪ ಗುಟ್ಟು ಏನು ಬೇಕಾದ್ರೂ ಮಾಡಬಹುದು ಈ ಮೂರ್ಖ ಸಮಾಜದಲ್ಲಿ ಕುಟ್ಟಿನಿಂದಲೇ ಕೊಲೆ ಕೊಟ್ಟಿನಿಂದಲೇ ಹೆಣ್ಣಿನ ಶೀಲಾರಣ

ಏ ಬಲರಾಮ ಬೇರೆಲ್ಲದ ಮರದಂತೆ ನೀರಿಲ್ಲದ ಕೆರೆಯಂತೆ ತಾಯಿ ಸತ್ತ ಕರುವಿನಂತೆ ನಿಮ್ಮನ್ನು ವಿರಹವೇ ನನಗೆ ನಾನು ಯಾಕೆ ಹುಟ್ಟಬೇಕು ಈ ಭೂಮಿ ಮೇಲೆ ಗಂಡು ಸಾಗಿ ಬಲರಾಮ ಒಂದು ತುಂಬಿದ ಸಭೆಯಲ್ಲಿ ನನ್ನ ಕೆರೆಯನ್ನು ಎತ್ತು ಹಿಗಿದು ನನಗೆ ಸಟ್ಟು ಬಾರಿಸಿದೆಯಲ್ಲ ಮಗನಿಟ್ಟು ನನ್ನ ಹೆಸರು ಕಣ್ಣಿಟ್ಟ ಕಾಲೇಜ್ ಪಾಟಲ್ ಗೌಡನೇ ಅಲ್ಲ ನಾನು ನಂಬಿದರೆ ಗೌಡ ಕಣ್ಣಿಟ್ಟರೆ ಕಾಮುಖ ನಾಶಕ λεವಣ್ಣ ಶೆಟ್ಟಿ ಯೋ ಬೈಯಪ್ಪ ಅಲ್ಲಿಂದ ಎದ್ದು ಬಿದ್ದು ಮೂರು ಲಗ ಹೊಡೆದು ಇಲ್ಲಿಗೆ ಬಂದು ನೋಡಪ್ಪ ನೋಡಿ ಅಪ್ಪ ಲೇ ಹಲಕ ನನ್ನ ಈ ಸೌಕರ್ ಹೇಳಿದ ಕೈಸ್ರು ಇನ್ನು ಆ ಶೋಳೆ ಮಗ ರಾಮಲಿಂಗ ಬಂದಿಲ್ಲ ಅಕೋ ಓ ಅಪಾರಾ ಇದು ಯಾರ್ ಮನಿರಿ ಇದು ಯಾರು ಭಿಕ್ಷಕರ ಮನೆ ಮಾಡಿದಿರ ದೊಡ್ಡ ಗೌಡ್ರ ಅಂದ್ರ ನೀವು ನಿಮ್ಮ ಮನಿಗೆ ಬರಬೇಕಾದ್ರ ಬಾಳ ವಿಚಾರ ಮಾಡಿ ಬರ್ಬೇಕ್ರಿ ಅದಕ್ಕಾಗಿರಿ ಸ್ವಲ್ಪ ಆ ಕಡೆ ಎಲ್ಲ ಇಲ್ಲಿ ಮುಗಿಲ್ಲ ಅಂತ ಹೇಳಿ ಲೇಟ್ ಮಾಡಿದ ಬರ್ತಾನ್ರಿ ನೋಡಕಿರಿ ಈಗ ಬರ್ದಿಲ್ಲ ಅವನಿಗೂ ಆಣಿ ತರ ಮದ ಕಾಣುತ್ತೆ ಗೌಡ್ರಿ నాము సమయ సమయే పర్దు నాము సమయే పర్దు సంకోచి తియార్ సిలే బేకో అందాగా ని మదర్ప సర్పికే బేలే యల్వదో రేడి అలియాలియా బాంద్ బి ಕೇಳ್ತಾನಗೌಡ್ರಿಗೆ ಸಂಖ್ಯೆ ಹತ್ತು ಮಗನೇ ನಮಸ್ಕಾರಕ್ಕೆ ಈ ಊರ ಪಾಟೀಲ್ ಕೈ ಕಳ್ಸೋದು ಆದಷ್ಟು ಬಂದು ಭೇಟಿ ಎಷ್ಟು ಸಕ್ಕಲ ನನಗ ಮಾತಾಡ್ರಿ ಮಾತಾಡ್ರಿ ಈಗ ಈದ ಗೌಡ್ರ ಇದು ಇಲ್ಲ ಇಲ್ಲದಿದ್ದರೆ ರೆಡಿಯಾಗಿ ನಿಂತರು ನಮ್ಮ ಗೌಡರ ಜೇಡರ ಬೆಲೆ ಈಗಲಾದ್ರೂ ಬಂದಿದ್ದಿಲ್ಲ ಅದೇನೆಂತ ಸರಿಯಾಗಿ ಹೇಳ್ರಿ ನೋಡ್ರಿ ರಾಮಲಿಂಗ ಎಂದು ಮರೆತು ಈಗ ನಿನ್ನ ಸ್ನೇಹ ಸಂಬಂಧ ಬೆಳೆಸಬೇಕೆಂದು ಇಲ್ಲಿಗೆ ಕರೆದಿದ್ದೇನೆ ತಮ್ಮ ನನ್ನ ಜೊತೆ ಕಾಲಕ್ಕೆ ಬರ್ತಾ ಇದ್ದಾನೆ ಇದರ ಅಭಿಪ್ರಾಯ ತಿಳಿಸಲು ಕರೆದಿದ್ದೇನೆ ಸಣ್ಣದು ಸಣದ ಅಂದಾಗ ಅಭಿಪ್ರಾಯದ ಮಾತೆಯಲ್ಲಿ ಬಂತರಿ ಗೌಡ್ರ ಅಭಿಪ್ರಾಯದ ಮಾತಲ್ಲಿ ಬಂತು ನೀವು ಏನೋ ತಮ್ಮ ನಾಲ್ಕು ಮಾತನಾಡಿರ್ಬೋದು ಅದನ್ನೆಲ್ಲ ಮನಸ್ಸಿಗೆ ಹಚ್ಕೋಕ್ ಹೋಗ್ಬೇಡ ಸಾಹಕಾರ ನನ್ನ ತಮ್ಮನಿಗೆ ಸರಿಯಾಗಿ ಬುದ್ಧಿ ರೀತಿ ಹೇಳ್ತೀನಿ ನಾನು ಸರಿಯಾಗಿ ಬುದ್ಧಿ ರೀತಿ ಹಾಕ್ತೀನಿ ಹೇಳ್ದೆ ಮುಂದೆ ಒಂದು ದಿನ ಮರಣ ಖಂಡಿತ ನಡೆದಾಗ ನಮಗೆ ಕೇಳು ನಿಮಗೆ ಅವಕಾಶ ಇರುವುದಿಲ್ಲ ಸಮರವಾದ ನಡೆದಿತ್ತು ಗೌಡ್ರು ಬಲರಾಮರ ಮಧ್ಯ ಬೇಕಾದ್ರೆ ಗೌಡ್ ಹೇಳಿ ನೀ ಭಾಗವಹಿಸಿ ಬೇಡ ಅಷ್ಟೇ ಅವರ ತಮ್ಮನಾದ ನೀನು ಕೂಡ ಇದೇ ರಾಮಲಿಂಗ ನಮ್ಗೆ ಬೇಕಾದ ಮನುಷ್ಯ ನೀನು ಆದಷ್ಟು ಸುಮ್ಮನವಿರುವುದೇ ಒಳ್ಳೆಯದು ಅವ್ರು ಹೇಳ್ರಿ ಏನ್ ಆಕತ್ರಿ ಹಂತಾದ ಪ್ಪ ಇದ್ರಾಗ ನೀವು ಭಾಗವಹಿಸಿದ್ರ ಕೆಡ್ತೈತ ಎಲ್ಲ ಕೆಡ್ತೈತಿ ನಾವು ಮಾತಾಡ್ರಿ ಭಾಗವಹಿಸ್ರ ಕೆಡ್ತೈತ್ರಿ ಹೌದು ಅಂದ್ರ ಸಂಬಂಧಿಕೋ ಹೆಣ್ಣಿನ ಕೂಡ ಹುಟ್ಟಿದಾವು

ಆದರೆ ಹಿಂದೆ ಮಾಡಿದ್ದನ್ನು ನೋಡಿ ನೆನಪಿ ಮಾಡ್ತಾರೆ ನನ್ನ ಮಗಳು ಹಿಂದೆ ನನ್ನ ಹತ್ತಿಗೆ ಮಾವನ ಆಸ್ತಿಯನ್ನು ಪಡೆದು ಅವನ ಜಮೀನನ್ನು ಕಬಳಿಸಿಕೊಂಡು ಈ ಊರಿಗೆ ನಾನೇ ನಾಯಕನಿಂದ ನಾಯಕನನ್ನು ಮೆರೆತಿಲ್ಲ ಏನ್ ತಿಂದು ಬಂದೆ ಅರೆ ಮತ್ತ ಏನ್ ಬರಸು ಗೊತ್ತು ಮಾರಯ್ಯ ನೋಡ್ರಿ ಶಟ್ರ ಕರಿಯಾ ನಾವಿಲ್ಲಿ ಅಭಿಪ್ರಾಯ ಕೇಳಲಿಕ್ಕೆ ಗೌಡ್ರ ಅಭಿಪ್ರಾಯ ಕೇಳಲಿಕ್ಕೆ ಬಂದಿದೀವಿ ನಡು ನಡುವ ಕಡ್ಡಿ ಕೊಡೋದು ನಿಮ್ಮ ಅಭಿಪ್ರಾಯ ಕೇಳಲಿಕ್ಕೆ ಬಂದಿಲ್ಲ ಗೌಡರ ಹೇಳಿಕೆ ಕೇಳಲಿಕ್ಕೆ ಬಂದಿದ್ದೀವಿ ಸುಮ್ನಾ ಕರ್ಯ ಹಲ್ಲಾಗ್ ನಾಲಿಗೆ ಇಟ್ಕೊಂಡು ಕೂತ್ಕೊಂಡ್ರೆ ಸರಿ ಗೌಡ್ರೈತಿ ನಾವು ಮಾತಾಡ್ತೀವಿ ನಾವು ಬಗೆಹರಿಸ್ತೀವಿ ನೋಡು ರಾಮಲಿಂಗ ನಮಗೆ ಬೇಕಾಳ್ತಾನೆ ಸುಮ್ಮನೆ ನೀವು ಊರಿನ ನಾಯಕರಾಗಿ ಎಲ್ಲರನ್ನು ನಿನ್ನ ನೋಡುದು ಅದನ್ನು ಬಿಟ್ಟು ಸಣ್ಣ ಹುಡುಗರಿಗೆ ಮೀಸಿತ್ತಿರುದ ಅದು ಚೆನ್ನಾಗಿರಲ್ಲ ತಿಳ್ಕೊಳ್ಳಿ ಈ ಬಂದಿ ನನಗೆ ಬುದ್ಧಿ ಹೇಳುವುದೇ ಗೌಡ್ರ ಏನೋ ಅವಯ್ಸಾಗ ನಾಲ್ಕು ಮಾತಾಡ್ತಾರ ಹುಡುಗರ ಅವ್ರಿಗೆ ನಾವು ಬುದ್ಧಿ ಹೇಳ್ತೀವಿ ಅದನ್ನೆಲ್ಲಾ ನೀವ್ ಯಾಕೆ ಮನಸ್ಸಿ ಹಚ್ಕೊಳ್ತೀರಿ ಗೌಡ್ರ ಮನಸ್ಸಿನ ಹಚ್ಕೊಳ್ತೀರಿ ಅವರಿಗೆ ನಿಮ್ಮ ತಂಟೆಗೆ ಬರಬಾರ್ದಲ್ಲ ಗೌಡ್ರಿಬ್ರು ನಿಮ್ಮ ತಂಟೆಗೆ ಬರಬಾರ್ದು ಸರಿಯಾಗಿ ಬುದ್ಧಿ ಹೇಳ್ತೀನಿ ಮಾಡಿ ಏನೋ ಅನಾಹುತಕ್ಕೆ ಕೈ ಹಾಕಕ್ಕೆ ಹೋಗ್ಬೇಡ್ರಿ ತಮ್ಮಗಳ ಪರವಾಗಿ ನಾನು ಮನ ಕ್ಷಮಾರ್ಪಣೆ ಕೇಳ್ತೀನಿ ಗೌಡ್ರ ಕೈ ಮುಗಿದ ಕ್ಷಮಾರ್ಪಣೆ ಕೇಳ್ತೀನಿ ಅಣ್ಣ ನೀನ್ಯಾಕೆ ಇವರಿಗೆ ಕೈ ಮುಗಿದ ಕ್ಷಮಾರ್ಪಣೆ ಕೇಳ್ತೀವಿ ಇಂಥ ನಾನು ಏನ್ ನಮಗೆ ಚೆನ್ನಾಗಿ ಗೊತ್ತು ಹೋಗೋಣ ಏ ರಾಮಲಿಂಗಾ ಅಷ್ಟು ಮಾಡಿದ್ರೆ ನಿನಗೂ ಕ್ಷೇಮ ನಮಗೂ ಕ್ಷೇಮ ಏನಿದ್ರೇಡಿ ಹೋದ್ರಿ ಉತ್ತೊಬ್ಬೊಬ್ರು ಮಾತಾಡಿ ಹೋಗಾರ ಏನ್ ಮಾಡುದು ಹೋಗು ಹೋಗು ರಾಮಲಿಂಗ ಹೋಗು ರಾಮಲಿಂಗ

ಸೌಕರ ಸಾಧ್ಯವಿಲ್ಲ ನೀನಷ್ಟೇ ಮದ ಮದ್ದೋಣಿಯಾಗಿ ಗುದ್ದುತ್ತೇನೆ ಬಂದರು ನಿನ್ನನ್ನು ಒದ್ದು ಬದುಕುವ ತಾಕತ್ತು ನನ್ನಪ್ಪನ ಇಲ್ಲದ ನನ್ನ ಮನೆಗೆ ಬಂದ ನಿನ್ನ ಸಾವು ಸಮೀಪಿಸುತ್ತ ಅಂತ ತಿಳ್ಕೋ ಅಂತ ಸಾವನ್ನ ಗೆದ್ದು ಬಂದ ಗಂಡುಗಲಿ ಬಲರಾಮ ನಾನಿದ್ದೇನೆ ನಾನೇ ಗಂಡನ್ನು ಮಿರುವ ನಿನ್ನಂತ ಛೇದಗಳನ್ನು ಬದುಕಲು ಬಿಟ್ಟಲ್ಲ ಈ ಗೌಡರ ಭವಿಷ್ಯರು ತಮ್ಮ ಹುಷಾರ ನಮ್ಮ ನಮ್ ಗೌಡ್ರು ಹೇಳದಕ್ಕೆ ಹಲಕಟ್ಟಿ ನಾ ಹಿಂಗೆ ಬರ್ತೀವ ಅಪ್ಪ ನೀ ನಾ ಸೋಮ ಗೌಡ್ರ ಕೈಯಾಗಟ್ಟ ಆಳ ಅಕಸ್ಮಾತ್ ನೀವು ಬಿಟ್ಟರು ನಾವ್ ಬಿಡುದಿಲ್ಲ ಏಕಂದ್ರೆ ಬೆಸ್ಟ್ ಪೇ ಲೇ ಕರಿಯ ನಾನು ಯಾರು ಗೊತ್ತೇ ಸಿಕ್ಕಂತೆ ಕುರಿ ಹಾಲು ಕುಡಿದು ಮೇಲು ಪರ್ವತದಂತೆ ಬೆಳೆದು ನಿಂತಿರುವ ಕೆರಳಿದ ಗಂಡು ಹುಲಿ ನಾನು ನಾನೇ ಪುಂಡನೆಂದು ನಮ್ಮ ತಂಟಿಗೆ ಬಂದರೆ ಕಾಲಿಗೆ ನಾನು ಕಾಲು ಕೆದರಿದ ಹುಲಿಯಾಗಿ ನೆಂತು ಆ ರಕ್ತದಿಂದ ನಾವು ಪುಣ್ಯ ಸ್ನಾನ ಮಾಡದಿದ್ದರೆ ನನ್ನ ಹೆಸರು ಗಂಡುಗಲಿ ಗಲಿ ಬಲರಾಮನೇ ಅಲ್ಲ ವರ್ತನೆ ಮಕ್ಕಳ ನೆನಪಿಟ್ಟುಗೋರ ಕೆಲೋ ಸ್ವಚ್ಛದ ಕುಣ್ಣಿ ಈಗ ಅವಳಿಗೆ ನಷ್ಟ ವಾಕ್ಯ ಎಷ್ಟು ದಿನ ನೀನು ಹಕ್ಕಿಯಾಗಿ ಹಾರ್ಲಿಕ್ಕೆ ಬಿಟ್ಟಿದ್ದೆ నన్ను తప్పు కనసే కరడి మేలు దే ఏ! కాలింగ్ నుండి కరియా! ಅಣ್ಣ ಶಿಟ್ಟಿನ ಕೈಲಿ ಬುದ್ಧಿ ಕೊಡಬೇಡ ಅವ್ರನ್ನ ಹೇಗೆ ಹಾದಿ ತರಬೇಕು ಅನ್ನೋ ನನಗೆ ಚೆನ್ನಾಗಿ ಗೊತ್ತು ಹತ್ತಾರು ಸೈನಿಕರು ಎಡೆ ಎತ್ತಿ ವಿಷ ಕರ್ಕೊಂಡು ಬಿಟ್ಟು ಅವ್ರನ್ನು ಸಾಯಿಸಬಲ್ಲೆ ಆ ಕೇಳಿಗೆ ಎಷ್ಟೆಲ್ಲ ನನ್ನರು ಸುಮ್ಮನೆ ಕುತಿಕೆಲ್ಲ ನೀರತ್ತ ಶತಮೂರ್ತನು ಅಣ್ಣ ಬಗಳೋ ನಾಯಿ ಕಚ್ಚೋದಿಲ್ಲ ಕಚ್ಚೋ ನಾಯಿ ಎಂದು ಬಗಳೋದಿಲ್ಲ ಅಂದರೇ ನಿನ್ನ ಮಾತಿನ ಅರ್ಥ ಅಲ್ರಿ ದಿನಾರ ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ನನ್ನ ಅಲ್ಲೇ ಮರಿತಾರ ತಿಳಿದ್ರಿ ನೀವ್ ಯಾಕೆ ವಿಚಾರ ಮಾಡ್ತೀರಿ ಅದನ್ನೆಲ್ಲ ನೋಡ್ಕೋತಾರ ಅವ್ರ ಸ್ವಲ್ಪ ಸಮಾಧಾನ ತಗೋರಿ ಸಮಾಧಾನ ತಗೋರಿ ಒಂದಿತ್ತು ಕಾಳಿಂಗ ಇನ್ನು ಮುಂದೆ ನಾವು ನಾಲ್ಕು ಜನ ಬ್ರಹ್ಮ ವಿಷ್ಣು ಮಹೇಶ್ವರ ಇದೊಂದು ನಂದಿತರ ತರ ಒಟ್ಟಿಗೆ ಇರಬೇಕು ಅಂದಾಗ ಈ ಸೃಷ್ಟಿ ನಮ್ಮ ಮುಷ್ಟಿಯುತ್ತದೆ ಶಟ್ಟೆ ಆದಷ್ಟು ಬೇಗನೆ ಮುಹೂರ್ತ ಮಾಡು ಓ ನನ್ನ ಮಗ ಬಲರಾಮನಿಗೆ ನೀವು ಆರ್ಡರ್ ಕೊಟ್ಟರೆ ಸಾಕ್ರಿ ನೀವು ಏನು ಹೇಳ್ತೀರ ಅದನ್ನ ಐದು ನಿಮಿಷ ಮಾಡಿ ತೋರಿಸ್ತೀನಿ ಏನು ಚಿಂತೆ ಮಾಡಬೇಡ್ರಿ ಈಗ ಅರು ಓಕೆ ನಾನು ಹ್ಞೂ ಅನ್ರಿ ಬೇಕಾರ ಗೌಡ್ರಿ ಶಟ್ರಿ ಹೇಳ್ಬೇಕ್ರಿ ಹೋಗಿ ಚರ್ಚೆ ಮಾಡೋ ಬನ್ನಿ